ಕಡಿಮೆ ಬೆಲೆಗೆ ತೊಗೊಂಡ್ಬಿಟ್ಟು ಹೈ ರೇಂಜಿಗೆ ಮಾರ್ಬೋದು ಸರ್. ಸರ್, ನಮ್ಮ ಸೀರೆಯಲ್ಲಿ ಹೋಲ್ಸೇಲ್ ವೀಕ್ಲಿ ಕಮ್ಮಿ ಅಂದರೆ 1,000ರಿಂದ 1,500 ಸೀರೆ ಬೆಂಗಳೂರಿಗೆ ಹೋಗುತ್ತೆ ಸರ್. ಆರಾಮಾಗಿ ಹಳ್ಳಿಲೆಲ್ಲ ಬಿಸ್ನೆಸ್ ಮಾಡೋರೆಲ್ಲ ತೊಗೊಂಡು ಹೋಗ್ಬೋದು. ವೀಕ್ಲಿ ಒಂದು 20,000 30,000 ಅರ್ನ್ ಮಾಡ್ಬೋದು ಸರ್ ಅವರು. ಹೊರಗಡೆ ಸೂರತ್ತು, ಕಂಚಿ ಮತ್ತು ಆ ಕಡೆ ಎಲ್ಲ ಹೋಗ್ತಾರಲ್ಲ, 1 ಲಕ್ಷ ಆದರೆ ನಮ್ಮಲ್ಲಿ 50-60 ಸಾವಿರಕ್ಕೆಲ್ಲ ಸಿಕ್ಬಿಡುತ್ತೆ. 150ಯಿಂದ ಹಿಡಿದು 2000ವರೆಗೂ ಇದೆ ಸರ್ ನಮ್ಮ ಹತ್ರ. ಸರ್, ಇದು ವರ್ಲ್ಡ್ ಫೇಮಸ್ ಚಂದ್ರಾಮ್ ಚಿಕ್ಕಿ ಸೀರೆ. ನಮ್ಮ SS ಮುಡಿ ಸಾರಿ ಶಾಪಲ್ಲಿ ಮ್ಯಾನುಫ್ಯಾಕ್ಚರ್ ರೇಟಲ್ಲಿ ಸಿಗುತ್ತೆ ಸರ್. ಇದು ಡೈರೆಕ್ಟ್ ನೇಕಾರಿಂದ ನೇರ ಗ್ರಾಹಕರಿಗೆ ಸರ್. ಎಲ್ಲರಿಗೂ ನಮಸ್ಕಾರ. ನಮ್ಮದು ಮೂಲತಃ ಬಂದ್ಬಿಟ್ಟು ಗುಳೇದಗುಡ್ದವರು. ನಾವು ಬೆಳಗಾವಿಗೆ ಬಂದು 30 ವರ್ಷ ಆಯಿತು. ನಮ್ಮದು ಶಾಪ್ ಬಂದು ನೇಮ್ ಬಂದುಬಿಟ್ಟು SS Mudi sarees, Belagavi, Khasbag, Margamma Galli, Banashankari temple ಪಕ್ಕದಲ್ಲಿರೋದು. ನಮ್ಮದು ಮ್ಯಾನುಫ್ಯಾಕ್ಚರ್ ರೇಟಲ್ಲಿ ಕೊಡ್ತೀವಿ, ಹೋಲ್ಸೇಲ್ ಇರೋದು ನಮ್ಮದು. ಎಲ್ಲ ಶಾಪ್ ಥರ ಅಲ್ಲ, ನಮ್ಮದು ಹೋಲ್ಸೇಲ್ ರೇಟಲ್ಲೇ ಕೊಡೋದು. ಮತ್ತು ನಾವು ಸಿಂಗಲ್ ಪೀಸ್ ಎಲ್ಲ ಕೊಡೋಲ್ಲ. ಮಿನಿಮಮ್ ಬಲ್ಕಲ್ಲಿ ಅಂದರೆ ಒಂದು 10,000 ಅಮೌಂಟಿನ ತೊಗೊಂಡ್ರೆ ನಾವು ಕೊಡ್ತೀವಿ ಸರ್ ಎಲ್ಲ.
ಎಷ್ಟು ವೆರೈಟಿ ಇದೆ ಸರ್ ನಿಮ್ಮ ಹತ್ರ ಸರ್?
ನಮ್ಮ ಹತ್ರ ಒಂದು 100 ವೆರೈಟಿ ಇದೆ ಸರ್. ಸ್ಟಾರ್ಟಿಂಗ್ 150ಯಿಂದ ಹಿಡಿದು 2,000-2,500ವರೆಗೂ ಇದೆ ಸರ್ ನಮ್ಮ ಹತ್ರ.
ಓಕೆ, ಕೆಲವೊಂದು ತೋರಿಸ್ಬೋದಾ ಈಗ?
ಹಾಂ, ಎಲ್ಲ ಟೈಪ್ ತೋರಿಸ್ತೀನಿ ಸರ್ ನಿಮ್ಗೆ. ನೋಡಿ ಸರ್, ಇದೆಲ್ಲ 250 sir. Different colours, different designs ಬರುತ್ತೆ.
ಓಕೆ
ಒಂದು 40 ವೆರೈಟಿ ಬರುತ್ತೆ 250ಲಿ ನಮ್ಮ ಹತ್ರ.
ಓಕೆ
ಆರಾಮಾಗಿ ಹಳ್ಳಿಲೆಲ್ಲ ಬಿಸ್ನೆಸ್ ಮಾಡೋರೆಲ್ಲ ತೊಗೊಂಡು ಹೋಗ್ಬೋದು.
ಓಕೆ
ಮಿನಿಮಮ್ ಇದು 250 ಅಂದರೆ ನೀವೆಲ್ಲ ಪ್ಲಸ್ 40% ಹಚ್ಚಿ ಸೇಲ್ ಮಾಡ್ಬೋದು. ಮನೆಯಲ್ಲೇ ಎಲ್ಲ ಹೆಣ್ಮಕ್ಳು ಖಾಲಿ ಕುಂತಿರ್ತಾರಲ್ಲ, ಅವರೆಲ್ಲ ಸೇಲ್ ಮಾಡ್ಬೋದು.
ಹಾಂ
ಶಾಪ್ನವರು ಒಯ್ಬೋದು.
ಓಕೆ
ಇದರಲ್ಲಿ 40ರಿಂದ 50 ವೆರೈಟಿ ಬರುತ್ತೆ ಸರ್ 250 ರೇಂಜಲ್ಲಿ. ಇದು ಎಲ್ಲ 250ನೇ ಸರ್.
ಓಕೆ
ಇದು ಒಂದು 40ರಿಂದ 50 ವೆರೈಟಿ ಬರುತ್ತೆ ಸರ್.
ಓಕೆ
ಆಮೇಲೆ ಇದೆಲ್ಲ ಕ್ವಾಲಿಟಿ ಎಲ್ಲ ವಿತ್ ಬ್ಲೌಸ್ ಬರುತ್ತೆ.
ಹಾಂ ಹಾಂ.
ಕ್ವಾಲಿಟಿ ಎಲ್ಲ ಚಿಫಾನು, ಜಾರ್ಜೆಟ್ಟು ಆ ಟೈಪ್ ಎಲ್ಲ ಬರುತ್ತೆ. ಡೈಲಿ ವೇರ್ನು ಮಾಡ್ಬೋದು ಸರ್ ಇದು.
ಎಷ್ಟರಿಂದ ಶುರುವಾಗಿ ಎಷ್ಟರವರೆಗೆ ಇದಾಗುತ್ತೆ ಸರ್?
150ಯಿಂದ ಹಿಡಿದು 2000ವರೆಗೂ ಇದೆ ಸರ್ ನಮ್ಮ ಹತ್ರ.
2000.
ಸುಮಾರು ಒಂದು 100 ವೆರೈಟಿ ಸಿಗುತ್ತೆ ಸರ್. ಮದುವೆಗೆ, ವಾಸ್ತುಶಾಂತಿ, ಗೃಹ ಪ್ರವೇಶ, ಚಲೋ ಚಲೋ ಶುಭ ಸಮಾರಂಭಗಳಿಗೆ ನಮ್ಮ ಹತ್ರ ಒಯ್ತಾರೆ ಸರ್.
ಸರ್, ಲೇಡೀಸು ಮನೇಲೆ ಲಾಭ ಮಾಡ್ಬೋದು ಅಂತ ಹೇಳಿದ್ರೆ ಹೆಂಗ್ ಮಾಡ್ಬೋದು ಅಂತ ಹೇಳಿ?
ಹೌದು ಸರ್, ಲಕ್ಷಾಂತರ ಜನ ಒಯ್ತಾರೆ ಸರ್. ಲೇಡೀಸೆಲ್ಲ ಮನೇಲಿ ಖಾಲಿ ಕೂತಿರ್ತಾರಲ್ಲ, ಅವರೆಲ್ಲ ಒಯ್ದುಬಿಟ್ಟು ನಮ್ಮ ಹತ್ರ ಫಸ್ಟ್ ಒಂದು 10,000 ತೊಗೊಂಡು ಹೋದರು, ಆಮೇಲೆ 50,000, ಹಾಗೆ ಈಗ ಲಕ್ಷ ಲಕ್ಷ ಒಯ್ತಾ ಇದ್ದಾರೆ ಸರ್ ಅವರು.
ಹಾಂ,
ಒಬ್ಬೊಬ್ಬರು ಲೇಡೀಸು ಅವ್ರು 30 to 40% ಆರಾಮಾಗಿ ಮಾರ್ಬೋದು ಸರ್ ಅವರು.
ಅವರು ಎಷ್ಟು ಮಾರ್ಜಿನ್ ಇಡ್ಬೋದು ಸರ್?
ಲೇಡೀಸು ಮನೆಯಲ್ಲಿ ಖಾಲಿ ಕೂತಾಗ ಸುಮ್ಮನೆ ಸೀರಿಯಲ್ ನೋಡ್ತಾನೆ, ಸೀರೆ ಹಾಗೆ ಮನೇಲೇ ಕೂತ್ಕೊಂಡು ಸೀರೆ ಆರಾಮಾಗಿ ಸೇಲ್ ಮಾಡಿಬಿಟ್ಟು, ನಮ್ಮದು ಒಳ್ಳೆ ಕ್ವಾಲಿಟಿ ಇರುತ್ತೆ ಸರ್. ನಮ್ಮದು ಅಂದರೆ ಕಡಿಮೆ ಬೆಲೆಗೆ ತೊಗೊಂಡ್ಬಿಟ್ಟು ಹೈ ರೇಂಜಿಗೆ ಮಾರ್ಬೋದು ಸರ್ ಮನೆಯಲ್ಲೇ ಕೂತ್ಕೊಂಡು. ಆ ಥರ ಅಂದರೆ ಆ ಥರ ಮಾಡ್ಬೋದು ಸರ್ ಅವ್ರು ಲೇಡೀಸು. ಆರಾಮಾಗಿ ವೀಕ್ಲಿ ಒಂದು 20,000 30,000 ಅರ್ನ್ ಮಾಡ್ಬೋದು ಸರ್ ಅವರು. ಇನ್ ಕೇಸ್ ಈಗ 1 ಲಕ್ಷದ್ದು ಸೀರೆ ತೊಗೊಂಡಿರ್ತಾರೆ ಅಂತ ತಿಳ್ಕೊರಿ ಸರ್, ಲೇಡೀಸು ಸೇಲ್ ಆಗಲಿಲ್ಲ, ಒಮ್ಮೆ ಗಾಬರಿ ಆಗ್ಬಿಡ್ತಾರೆ, ಅಂಜಿ ಬಿಡ್ತಾರೆ ರೀ. ಹಂಗೇನ್ರ ಇನ್ ಕೇಸ್ ಸೀರೆ ಉಳಿದ್ರೆ ಅವ್ರ ಹತ್ರ ನಾನು ಎಕ್ಸ್ಚೇಂಜ್ ಮಾಡಿಬಿಟ್ಟು ಕೊಡ್ತೀನಿ. ಫಸ್ಟ್ ಟೈಮ್ ಒಂದು ಎರಡು ಸಾರಿ ಅವರಿಗೆ ಗ್ರಿಪ್ ಸಿಗಬೇಕಲ್ಲ ಸರ್ ಲೈನು, ಒಂದು ಎರಡು ಮೂರು ಸರಿ ನಾನು ಸ್ಟಾರ್ಟಿಂಗ್ ಎಕ್ಸ್ಚೇಂಜ್ ಮಾಡಿಬಿಟ್ಟು ಕೊಡ್ತೀನಿ ಸರ್. ಆಮೇಲೆ ಅವ್ರಿಗೆ ಲೈನ್ ಕುಂತ ಮೇಲೆ ತಾವೇ ತೊಗೊಂಡು ಹೋಗ್ತಾರೆ ಸರ್ ಅವರು.
ಮನೇಲಿ ಸುಮ್ಮನೆ ಕುತ್ಕೊಂಡಿರೋರು ಈಗ ಸ್ವಲ್ಪ ಲಕ್ಷಾಂತರ ರೂಪಾಯಿ ಬಿಸ್ನೆಸ್ ಮಾಡ್ತಿರೋರು ಇದ್ದಾರಾ?
ತುಂಬ ಜನ ಇದ್ದಾರೆ ಸರ್ ಎಲ್ಲ.
ಎಷ್ಟು ವರ್ಷದಿಂದ ತಗೊಂಡಿದ್ರು ಆ ಥರ ಅವ್ರ ಕತೆ ಹೇಳ್ಬೋದಾ?
ಅವ್ರು ಇವಾಗ 4 ವರ್ಷದಿಂದ ತೊಗೋತಾ ಇದ್ದಾರೆ ಸರ್ ನಮ್ಮ ಹತ್ರ.
ಓಕೆ, ಈಗ ಬಂಡವಾಳ ಎಷ್ಟು ಬೇಕಾಗುತ್ತೆ ಸರ್ ಇದಕ್ಕೆ?
ತುಂಬ ಜನ ಇದ್ದಾರೆ ಸರ್. ಬಂಡವಾಳ ಅಂದರೆ ಸ್ಟಾಕ್ ಹೆಂಗಿರುತ್ತೋ ಹಂಗೆ ವ್ಯಾಪಾರ ಆಗುತ್ತೆ ಸರ್. ವ್ಯಾಪಾರ ಡಿಪೆಂಡ್ ಇರೋದೇ ಸ್ಟಾಕ್ ಮೇಲೆ.
ಓಕೆ,
ಸ್ಟಾಕ್ ಇಟ್ಕೊಂಡು ವ್ಯಾಪಾರ ಮಾಡ್ಬೋದು ಸರ್.
ಆಮೇಲೆ ನಿಮ್ಮದು ಕಡಿಮೆ ಅಮೌಂಟಿಗೆ ಕೊಡ್ತಿದ್ದೀರಾ ಅಂತ ಲೋ ಕ್ವಾಲಿಟಿ ಇರುತ್ತೆ ಅಂತ ತಿಳ್ಕೊತಾರೆ.
ಹಾಂ, ಇಲ್ಲ ಸರ್, ಕ್ವಾಲಿಟಿ ಹಿಡಿದ್ಬಿಟ್ರೆ ಗೊತ್ತಾಗುತ್ತೆ ಸರ್ ಅವ್ರಿಗೆ.
ಓಕೆ,
ಇಲ್ಲಿ ವಡಗಾವದಲ್ಲಿ ಕಡಿಮೆ ಅಂದರೂ 10-15 ಸಾವಿರ ಮಗ್ಗ ಇದಾವೆ ಸರ್ ಇದು.
ಹಾಂ
ಎಲ್ಲ ನಮ್ಮ ಜನರ ಹತ್ರ ಪರ್ಚೇಸು ಮಾಡಿರ್ತೀವಿ ಮತ್ತು ನಾವು ಟ್ರೇಡಿಂಗು ಮಾಡ್ತೀವಿ. ಆಮೇಲೆ ನಮ್ಮದು ಜಾಬ್ ವರ್ಕು ಇದೆ ಸರ್.
ಮದುವೆ ಫಂಕ್ಷನ್ ಇರೋರು ಇಲ್ಲಿ ಬಂದರೆ ಯಾವ ಥರ ದುಡ್ಡು ಉಳಿತಾಯ ಮಾಡೋದು?
ಅವರು ಈಗ ಹೊರಗಡೆ ಅಲ್ಲಿ ಕಂಚಿ ಎಲ್ಲ ಹೋಗ್ತಾರಲ್ಲ ಸರ್, ಹೊರಗಡೆ ಸೂರತ್ತು, ಕಂಚಿ ಮತ್ತು ಆ ಕಡೆ ಎಲ್ಲ ಹೋಗ್ತಾರಲ್ಲ, 1 ಲಕ್ಷ ಆದರೆ ನಮ್ಮಲ್ಲಿ 50-60 ಸಾವಿರಕ್ಕೆಲ್ಲ ಸಿಕ್ಬಿಡುತ್ತೆ. ಆರಾಮಾಗಿ 40,000 ಉಳಿಸ್ಬೋದು ಸರ್. ಅವರು ಗಿಫ್ಟ್ ಕೊಡೋಕ್ಕೆ ಅದಕ್ಕೆಲ್ಲ ಆರಾಮಾಗಿ ಉಳಿಸ್ಬೋದು ಸರ್. ಸರ್, ನಮ್ಮ ಸೀರೆಯಲ್ಲಿ ಹೋಲ್ಸೇಲ್ ವೀಕ್ಲಿ ಕಮ್ಮಿ ಅಂದರೆ 1ರಿಂದ 1,500 ಸೀರೆ ಬೆಂಗ್ಳೂರಿಗೆ ಹೋಗುತ್ತೆ ಸರ್.
ಓಕೆ
ಬೆಂಗಳೂರಿಂದ ತಿರ್ಗಾ ಏನು ಬರುತ್ತೆ, ಹುಬ್ಬಳ್ಳಿ, ಧಾರವಾಡ, ಹೊಳ್ಳಿ ಇಲ್ಲೇ ಡಿಸ್ಪ್ಯಾಚ್ ಆಗುತ್ತೆ.
ಓಕೆ
ನೀವು ಆ ಥರ ಮಾಡೋದಕ್ಕಿಂತ ನೀವೇ ಡೈರೆಕ್ಟಾಗಿ ಬೆಳಗಾವಿಗೆ ಬಂದರೆ ನಮ್ಮ ಬೆಳಗಾವಿ ಸೀರೆನೂ ಡೈರೆಕ್ಟಾಗಿ ಕಸ್ಟಮರಿಗೆ ಹೋದಂಗೆ ಆಗುತ್ತೆ ಸರ್. ಇಲ್ಲೇ ಬಂದು ನಮ್ಮ ಹತ್ರ ತೊಗೋಬೋದು ಸರ್ ನೀವು.
ಸರ್, ಕಾಲ್ ಮಾಡಿದ್ರೆ ಯಾವ್ಯಾವ ಥರ ನೀವು ಫೆಸಿಲಿಟೀಸ್ ಕೊಡ್ತೀರಾ? ಅಂದರೆ ಫೋಟೋಸ್ ಏನೋ ಕಳಿಸ್ತೀರಾ?
ವಿಡಿಯೋ ಕಾಲ್ ಫೆಸಿಲಿಟಿ ಇದೆ ಸರ್.
ಹಾಂ
ಹೆಸರು ಊರ ಹೆಸರು ಕಳಿಸ್ಬೇಕು ಸರ್.
ಹಾಂ
ನಾವು ಸೀರೆ ಫೋಟೋ ವಿತ್ ರೇಟ್ ಹಾಕ್ತೀವಿ, ಹೋಲ್ಸೇಲ್ ರೇಟ್ ಇರುತ್ತೆ.
ಓಕೆ
ಒಂದು ಸರಿ ವಿಸಿಟ್ ಮಾಡಿದರೆ ನೀವು ಎಷ್ಟು ಬೇಕಷ್ಟು ತೊಗೊಂಡು ಹೋಗ್ಬೋದು ಸರ್. ಮಿನಿಮಮ್ 5,000 ತೊಗೋಬೇಕು ಸರ್.
ಓಕೆ.